Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆಶಾಯನ ಪ್ರವಾದನೆಯ ಗ್ರಂಥ 40ನೆಯ ಅಧ್ಯಾಯ 29ನೆಯ ವಚನದಲ್ಲಿ, ಯೆಹೋವನು ತನ್ನ ಜನರಿಗೆ ಹೇಳಿ ಕಳಿಸುವ ಶುಭ ಸಮಾಚಾರವು ಏನೆಂದರೆ, ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹು ಬಲವನ್ನು ದಯಪಾಲಿಸುತ್ತಾನೆ. ಆಮೇನ್. ಹೌದು ಪ್ರಿಯ ಸಹೋದರರೇ, ಈ ದಿನವು ನೀವು ಸೋತು ಹೋಗಿದ್ದರೆ ಯೆಹೋವನು ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹು ಬಲವನ್ನು ದಯಪಾಲಿಸುವವನಾಗಿದ್ದಾನೆ. ಪ್ರಿಯ ದೇವಜನರೇ, ನೀವು ಸೋತು ಹೋಗಿದ್ದರೆ ದೇವರು ನಿಮಗೆ ಹೊಸ ಬಲವನ್ನು ದಯಪಾಲಿಸುವವನಾಗಿದ್ದಾನೆ. ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು. ಆಮೇನ್. ಅವರ ಹಾಗೆ ನೀವು ಯೆಹೋವನನ್ನು ನಿರೀಕ್ಷಿಸಿರಿ, ಏಕೆಂದರೆ ನಿನ್ನ ಜೀವನವೆಂಬ ಜಂಜಾಟದಲ್ಲಿ ನೀನು ಸೋತು ಹೋಗಿದ್ದರೆ ಭಯಪಡಬೇಡ. ನಿನ್ನ ದೇವರಾದ ಯೆಹೋವನು ನಿನಗೆ ಹೊಸ ಬಲವನ್ನು ಕೊಡುವವನಾಗಿದ್ದಾನೆ. ನೀನು ಆತನನ್ನೇ ನಂಬಿ ಶಾಂತನಾಗಿರು. ನಿನ್ನನ್ನು ಕರೆದ ಸ್ವಾಮಿ ಎಂದಿಗೂ ಕೈ ಬಿಡುವವನಲ್ಲ. ನೀನು ಎಲ್ಲಿ ಸೋತು ಹೋಗಿದ್ದೀಯೋ ಅಲ್ಲೇ ನಿನಗೆ ಜಯವನ್ನು ಕೊಟ್ಟು ನಿನ್ನನ್ನು ಬಲಪಡಿಸುವವನಾಗಿದ್ದಾನೆ. ಆತನನ್ನೇ ನೀನು ಎಡಬಿಡದಂತೆ ಹಿಡಿದುಕೋ. ಆತನು ವಾಗ್ದಾನ ಮಾಡಿದಾತನು, ನಂಬಿಗಸ್ತನು, ನಿನ್ನ ಕೊರತೆಗಳನ್ನೆಲ್ಲ ನೀಗಿಸುವವನು ಆತನೇ. ನಿನ್ನ ಕಣ್ಣೀರುಗಳನ್ನೆಲ್ಲ ಒರೆಸುವವನು ಆತನೇ. ಆತನೇ ನಿನ್ನ ಸ್ತೋತ್ರಕ್ಕೆ ಪಾತ್ರನು. ಭಯಪಡಬೇಡ, ಏಕೆಂದರೆ ನೀನು ಸೋತು ಹೋದ ಸಮಯದಲ್ಲಿ ನಿನ್ನನ್ನು ಬಲಪಡಿಸುವವನು ನಿನ್ನೊಂದಿಗೆ ಇದ್ದಾನೆ. ಆಮೇನ್.
ನನ್ ಜೊತೆಯಲ್ಲಿ ಮಾತಾಡು ಪ್ರಭುವೇ, ನೀನೇ ಮಾತಾಡುವಯ್ಯ. ನೀನು ನುಡಿದರೆ ನನಗೆ ಮೇಲಯ್ಯ, ನಿನ್ನ ದರುಶನವೇ ನನಗೆ ಸಾಕಯ್ಯ. ನೀನು ನುಡಿದರೆ ನನಗೆ ಮೇಲ.